ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಚಂದನ ಸ್ಮೃತಿಗೆ ಎಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾನು ಇವತ್ತೊಂದು ವಿಶೇಷವಾದ ವಿಡಿಯೋಂದಿಗೆ ಬಂದಿದ್ದೀನಿ. ಅದಾಗಲೇ ನಿಮಗೆ ಅರ್ಥ ಆಗಿರ್ಬೋದು ಯಾರ ವಿಡಿಯೋ ಏನು ವಿಡಿಯೋ ಅಂತಲ್ವ. ಈಗ ನೋಡಿ, ಸಾವಿನ ಭೀತಿ ಮನುಷ್ಯನಿಗೆ ಬದುಕಲಿಕ್ಕೆ ಕಲಿಸುತ್ತೆ, ಹಾಗೆ ಬದುಕಿನ ಪ್ರೀತಿ ಸಾವಿನ ಭಯವನ್ನು ಕೂಡ ಹೋಗಲಾಡಿಸುತ್ತಲ್ಲ. ಎಂತಹ ವ್ಯತ್ಯಾಸ ನೋಡಿ ಸಾವಿಗೂ ಬದುಕಿಗೂ. ಸಾವಿರಾರು ಮಕ್ಕಳಿಗೆ ಜೀವನವನ್ನು ಸಂಭ್ರಮಿಸಿ ಎಂಜಾಯ್ ಮಾಡಿ ಚೆನ್ನಾಗಿ ಬದುಕುರಿ ಅಂತ ದಾರಿ ತೋರಿಸಿಕೊಟ್ಟ ವ್ಯಕ್ತಿ ನಮ್ಮ ಸಿ ಜೆ ರಾಯ್ ಸರ್ ಅಲ್ವ. ಇಂದು ಅವರೇ ಮೌನಕ್ಕೆ ಶರಣಾಗಿರೋದು ಒಂದು ಬದುಕಿನ ದೊಡ್ಡ ಒಂದು ದುರಂತ, ನಮ್ಮ ದೇಶಕ್ಕೆ ಒಂದು ದೇಶ ಕಂಡ ಒಂದು ದುರಂತ ಕೂಡ ಹೇಳ್ಬೋದು. ಯಾಕಂದರೆ ಕೇವಲ ಒಂದು ತಿಂಗಳ ಹಿಂದಿನ ಸಂದರ್ಶನದಲ್ಲಿ ತಮ್ಮ ಸಾವಿನ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಕೆಲವು ಮಾತುಗಳು ಹಾಡಿದ್ದು ಇವತ್ತೆಲ್ಲವೂ ಕೂಡ ಅದು ನಿಜವಾಗಿ ಕಾಣ್ತಾ ಇದೆ. ಬದುಕಿನ ಮೇಲಿನ ಪ್ರೀತಿಗಿಂತಲೂ ಬದುಕಿನ ಸೋಲು, ನೋವು, ಅವಮಾನಗಳು, ಅದರಿಂದ ಉಂಟಾಗುವ ಅತೀವ ಭಯ ಮನುಷ್ಯನನ್ನು ಸಾವಿನ ಅಂಚಿ ಕೂಡ ಕಳಿಸ್ಬೋದಲ್ವ. ಇದು ದೊಡ್ಡವರೇ ಆಗಬೇಕಂತಿಲ್ಲ, ಎಲ್ಲರ ಜೀವನದಲ್ಲಿ ಇದು ನಡಿಬೋದು. ಹೊರಗಿನ ಜಗತ್ತಿಗೆ ನಾವು ಬಹಳ ಯಶಸ್ವಿ ಮನುಷ್ಯರಾಗಿ ಅಥವಾ ಸಂತೋಷದಲ್ಲಿರುವ ಮನುಷ್ಯರಾಗಿ ಕಾಣ್ಬೋದು. ಆದರೆ ನಮ್ಮ ಮನಸ್ಸಿನ ಒಳಗೆ ಆ ಒಂದು ಕತ್ತಲೆಯಲ್ಲಿ ಎಂತಹ ಯುದ್ಧಗಳು ನಡೆಯುತ್ತೆ ಅಂತ ನಮ್ಮ ಮನಸ್ಸಿಗೆ ಮತ್ತು ನಮಗೆ ಮಾತ್ರ ಅದು ಗೊತ್ತಾಗುತ್ತೆ. ಎಲ್ಲವನ್ನು ಎಲ್ಲರಲ್ಲಿ ಹೇಳ್ಕೊಂಡು ಬರಲಿಕ್ಕೆ ಆಗೋದಿಲ್ಲ. ಈಗ ನಮ್ಮ ಒಡ ಹುಟ್ಟಿದವರೇ ಆಗಲಿ, ಅವರ ಹತ್ರ ನಾವು ಎಲ್ಲವನ್ನು ಹಂಚಬೋದು. ಆದರೆ ಕೆಲವು ಹಂಚಲಿಕ್ಕೆ ಸಾಧ್ಯವಾಗದಂಥ ವಿಷಯಗಳು ಖಂಡಿತ ಇರ್ಬೋದಲ್ವ. ಇದರ ಅನುಭವ ಎಲ್ಲರಿಗೂ ಕೂಡ ಆಗಿರ್ಬೋದು. ನೋಡಿ, ದೀಪದ ಕೆಳಗಡೆ ಯಾವಾಗಲೂ ಕತ್ತಲೆ ಇರುತ್ತೆ. ಹಾಗೆ ಎಲ್ಲರಿಗೆ ಬೆಳಕು ಹಂಚುವವರ ಬದುಕಿನಲ್ಲಿ ಒಂದು ಮೌನವಾದ ಸಾಕಷ್ಟು ನೋವಿಗೆ ನೋವಿರುತ್ತೆ. ಅದು ಯಾರಿಗೆ ಅರ್ಥವಾಗೋದಿಲ್ಲ. ಯಾಕಂದರೆ ಅವರು ಜನರ ಕಣ್ಣಿಗೆ ಯಶಸ್ವಿಯಾದ ಮನುಷ್ಯರು. ಹಾಗಾಗಿ ಅವರ ನೋವನ್ನು ಅರ್ಥ ಮಾಡಲಿಕ್ಕೆ ಯಾರಿಗೂ ಸಾಧ್ಯನೇ ಆಗೋದಿಲ್ಲ. ಒಬ್ಬರು ಕಾಫಿ ಗಮಲಿನಲ್ಲಿ ಜಗತ್ತನ್ನೇ ಗೆದ್ದಿದ್ದರು, ಅವರೇ ಕಾಫಿ ಕಿಂಗ್ ಸಿದ್ಧಾರ್ಥ ಅವರು. ಇನ್ನೊಬ್ಬರು ಸಿಮೆಂಟು ಕಾಂಕ್ರೀಟ್ ಕಾಡಿನಲ್ಲಿ ಸಾಮ್ರಾಜ್ಯ ಕಟ್ಟಿದ ರಿಯಲ್ ರಿಯಲ್ ಎಸ್ಟೇಟ್ ಸುಲ್ತಾನ್ ಅಥವಾ ರಿಯಲ್ ರಿಯಲ್ ಎಸ್ಟೇಟ್ ಉದ್ಯಮಿ ನಮ್ಮ ಸಿ ಜೆ ರಾಯ್ ಸರ್. ಇಬ್ಬರದ್ದು ಬೇರೆ ಬೇರೆ ದಾರಿ, ಆದರೆ ಬೇರೆ ಬೇರೆ ನೋವು. ಕೊನೆಗೆ ಸೇರಿದ್ದು ಮಾತ್ರ ಒಂದೇ ಕಡೆ ಅಲ್ವಾ. ಇವರಿಬ್ಬರು ಬಹಳ ದೊಡ್ಡ ಉದ್ಯಮಿಯಾಗಿದ್ದರು. ಆದರೆ ಇವತ್ತು ಇಬ್ಬರೂ ಕೂಡ ನಮ್ಮ ನಡುವೆ ಇಲ್ಲ, ಅವರು ಒಂದೇ ಕಡೆ ಸೇರಿ ಹೋಗಿದ್ದಾರೆ. ಈಗ ಸಿ ಜೆ ರಾಯ್ ಸರ್ನ ತಗೊಂಡಾಗ ಅವ್ರು ಮೂಲತಃ ಕೇರಳದವರು. ಆದರೆ ಹುಟ್ಟಿದ್ದೆಲ್ಲ ಅವರು ಕರ್ನಾಟಕದ ಬೆಂಗಳೂರಲ್ಲಿ. ಯಾಕಂದರೆ ಅವರ ತಾಯಿ ಮದುವೆಯಾಗಿ ಬಂದಿದ್ದೆ ಅವರು ಬೆಂಗಳೂರಲ್ಲಿ. ಹಾಗೆ ತಾಯಿ ಕೂಡ ಸಣ್ಣ ಸಣ್ಣ ಈ ಲ್ಯಾಂಡ್ ಬಿಸ್ನೆಸ್ ಎಲ್ಲ ಮಾಡಿದ್ರಂತೆ, ಚಿಕ್ಕ ಪುಟ್ಟದೆಲ್ಲ. ಅದೇ ಮಗನಿಗೆ ಅವರು ಒಂದು ದಾರಿ ಮಾಡಿ ಕೊಟ್ಟಿದ್ದು. ಅದನ್ನೇ ನೋಡಿ ನೋಡಿಯೇ ಮಗನಿಗೆ ಇಷ್ಟೊಂದು ಇಂಟ್ರೆಸ್ಟ್ ಬರಲಿಕ್ಕೂ ಕೂಡ ಸಾಧ್ಯ ಆಯಿತು. ಆದರೆ ಅವರು ಆ ಒಂದು ದಾರಿ ಇದೆ ಅಲ್ವ, ತಾಯಿ ಹಾಕಿಕೊಟ್ಟ ಒಂದು ದಾರಿಯಲ್ಲಿ ನಡೆದು ಅವರು ಬಹಳಷ್ಟು ಬಹಳಷ್ಟು ಹಣ ಮಾಡಿದರು. ಆದರೆ ಹಣನ ಇಟ್ಕೊಂಡು ಯಾವತ್ತೂ ಅವರ ಹುಟ್ಟೂರಾದ ಅಥವಾ ಅವರ ತಾಯಿಯ ಹುಟ್ಟೂರಾದ ಕೇರಳಕ್ಕೆ ಅವರು ಓಡಿ ಹೋಗಿಲ್ಲ. ಅವರು ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲೇ ಸಾಕಷ್ಟು ಡೆವಲಪ್ಮೆಂಟ್ಗಳನ್ನು ಕೂಡ ಮಾಡಿದರು ಅವರು. ಈಗ ನೋಡಿ, ಅವರಿಗೆ ಒಂದು ಸಿನಿಮಾ ಅಂದರೆ ಅವರಿಗೆ ಹಣ ಮಾಡುವ ಒಂದು ಕ್ಷೇತ್ರ ಆಗಿರಲಿಲ್ಲ, ಸಿನಿಮಾ ಪ್ಯಾಷನ್ ಆಗಿತ್ತು. ಹಾಗೆ ತನ್ನಿಂದ ನಿರ್ಮಾಪಕರಿಗೆ ಏನಾದರೂ ಉಪಯೋಗ ಆಗಲಿ ಅಂತ ಅವರು ಕನ್ನಡದ ಒಂದು ನಾಲ್ಕೈದು ಸಿನಿಮಾಕ್ಕೆ ಕೂಡ ಕೈ ಹಾಕಿದರು. ನಮ್ಮ ರವಿಚಂದ್ರನ್ ಸರ್ ಅವರ ಕ್ರೇಜಿ ಲೋಕ, ಆಮೇಲೆ ನಮ್ಮ ರಮೇಶ್ ಅರವಿಂದ್ ಅವರ ಒಂದು ರಂಗಪ್ಪ ಹೋಗ್ಬಿಟ್ಟ, ಪ್ರೀತಿಯಿಂದ ರಮೇಶ್, ಕೋಮಲ್ ಅವರ ರಾಧನ ಗಂಟು, ಹೀಗೆಲ್ಲ ಅವರು ಸಿನಿಮಾ ಮಾಡಿದ್ದಾರೆ. ಅವರಿಗೆ ಅದರಲ್ಲಿ ಯಶಸ್ಸು ಬೇಕಾಗಿರಲಿಲ್ಲ. ಯಾಕಂದರೆ ಅಲ್ಲಿ ಆ ಸಮಯದಲ್ಲಿ ಆ ನಿರ್ಮಾಪಕರಿಗೆ ಕಷ್ಟ ಅಂತ, ಗಾಂಧಿನಗರದ ನಿಮ್ಮ ನಿರ್ಮಾಪಕರಿಗೆ ಕಷ್ಟ ಇತ್ತು. ಹಾಗೆ ಅವರಿಗೆ ಒಂದು ಕೈ ಜೋಡಿಸಿದ್ದಾರೆ. ಯಾಕಂದರೆ ಸಿನಿಮಾ ಸೆಟ್ಟಿಗೆ ಅಂತ ಕೂಡ ಹೋದವರಲ್ಲ ಅಂತ ಅವರಿಗೆ ಒಂದು ಸಿನಿಮಾ ಪ್ಯಾಷನ್ ಅವ್ರದ್ದು. ನಾನು ಸಿನಿಮಾ ಮಾಡಿದ್ದೀನಿ, ಇಷ್ಟು ಮಾಡಿದ್ದೀನಿ ಅಂತ ಅವರಿಗೆ ಲೆಕ್ಕ ಬೇಕಾಗಿತ್ತು. ಅದಲ್ಲದೆ ಮೋಹನ್ ಲಾಲ್ ಅವರ ಒಂದು ಸಿನಿಮಾ ಕೂಡ ಮಾಡಿದ್ದಾರೆ. ಅದಕ್ಕೆ ಒಳ್ಳೆಯ ಒಂದು ಬಡ್ಜೆಟ್ ಹಾಕಿದ್ದಾರೆ ಅವರು. ಆದರೆ ಯಾವ ಸಿನಿಮಾ ಅಷ್ಟೊಂದು ಗೆಲುವನ್ನು ಕಾಣದಿದ್ದರೂ ಅವರ ಅದರ ಬಗ್ಗೆ ಬೇಸರ ಮಾಡಲಿಲ್ಲ ಯಾವತ್ತು. ಯಾಕಂದರೆ ಅವರಿಗೆ ಬೇರೆ ಬೇರೆ ರೀತಿಯ ಬಿಸ್ನೆಸ್ಗಳಿತ್ತು. ಹೋಟೆಲ್ ಉದ್ಯಮ, ಲ್ಯಾಂಡದ್ದು ಮತ್ತು ಎಲ್ಲರಿಗೂ ಗೊತ್ತಿತ್ತಲ್ವ. ಹೀಗೆ ಅವರಿಗೆ ಶೇರ್ ಬಿಸ್ನೆಸ್, ಹೀಗೆ ಒಳ್ಳೊಳ್ಳೆ ಬಿಸ್ನೆಸ್ಗಳು ಕೂಡ ಅವರಿಗಿತ್ತು. ಅದಲ್ಲದೆ ಟಿ ವಿ ಹಲವು ಕಾರ್ಯಕ್ರಮದಲ್ಲಿ, ಹಲವು ಭಾಷೆಯಲ್ಲಿ, ಎಲ್ಲ ರಿಯಾಲಿಟಿ ಕಾರ್ಯಕ್ರಮದಲ್ಲಿ ನಮ್ಮ ಸಿ ಜೆ ಸರ್ದೊಂದು ಪ್ರತ್ಯೇಕ ಒಂದು ಸ್ಥಾನ ಇತ್ತು ಅವರಿಗೆ. ಅಲ್ಲಿ ಅವರು ಬರೀ ಸ್ಪಾನ್ಸರ್ ಆಗಿರಲಿಲ್ಲ, ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡುವಾಗ ಅದರ ಬೆನ್ನೆಲುಬಾಗಿ ಕೂಡ ಇವರು ನಿಂತಿದ್ದರು. ಹಾಗೆ ಕನ್ನಡ ಚಾನಲ್ನ ರಿಯಾಲಿಟಿ ಶೋಗಳಲ್ಲಿ ಒಂದು ನಿರ್ಮಾಪಕರ ಕಷ್ಟಕ್ಕೆ ಕೂಡ ಅವರು ಸಹಾಯ ಆಗಿದ್ದರು. ಮೊದಲು ಮೊದಲು ಸುವರ್ಣ ಚಾನ್ ಚಾನಲಲ್ಲಿ ಹಳ್ಳಿ ಲೈಫು, ಹಳ್ಳಿ ಹಳ್ಳಿ ಹುಡುಗ ಪೇಟೆಗೆ ಬಂದ, ಇದಕ್ಕೆಲ್ಲ ನಿರ್ಮಾಪಕರಿಗೆ ಕೊನೆ ಕೊನೆಯಲ್ಲಿ ಕಷ್ಟ ಆದಾಗ ಇದೇ ನಮ್ಮ ಸಿ ಜೆ ಆರ್ ಸರ್ ಕೂಡ ಕೈ ಹಿಡಿದಿದಂತೆ. ಹಾಗೆ ಅವರು ನಮ್ಮ ಕನ್ನಡದ ಒಂದು ನೆಲಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅನಾಥ ಮಕ್ಕಳಿಗೆ ಊಟ ಕೊಟ್ಟಿದ್ದಾರೆ. ರಿಯಾಲಿಟಿ ಶೋದಲ್ಲಿ ಅವರು ಬಡ ಮಕ್ಕಳಿಗೆಲ್ಲ ಅವರ ಒಂದು ಒಳ್ಳೊಳ್ಳೆ ಫ್ಲ್ಯಾಟನ್ನ ವಿತರಣೆ ಮಾಡಿದ್ದಾರೆ. ಹಾಗೆ ಜೀ ಕನ್ನಡದಲ್ಲಿ ಒಂದು ಬಡ ಹುಡುಗ ಡ್ಯಾನ್ಸ್ ಮಾಡಿ, ಆ ಡ್ಯಾನ್ಸನ್ನು ಇವರಿಗೆ ನೋಡಿ ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗದೆ ಎದ್ದು ಓಡಿ ಬಂದು ಅವರು ಒಂದು ಮನೆಯ ಒಂದು ಫ್ಲ್ಯಾಟಿನ ಕೀ ಕೂಡ ಕೊಟ್ಟಿದ್ದಾರೆ. ಯಾಕಂದರೆ ಅಷ್ಟು ಅದ್ಭುತವಾಗಿ ಆ ಬಡ ಹುಡುಗ ಡ್ಯಾನ್ಸ್ ಮಾಡಿದರು. ಹೀಗೆ ಅವರಿಗೆ ಹಲವು ಹಲವು ಕೊಡುಗೆಗಳನ್ನು ನೀಡಿದರು ನಮ್ಮ ಸಿ ಜೆ ಆರ್ ಸರ್. ಕೊಟ್ಟಿದ್ದು ಒಂದು ರೂಪಾಯಿ, ಎರಡು ರೂಪಾಯಿ, ಹತ್ತು ರೂಪಾಯಿದಲ್ಲ, ಲಕ್ಷಾಂತರ ಬೆಲೆ ಬಾಳುವ ಮನೆ ಆಗಿತ್ತು. ಇವರೆಲ್ಲ ಪ್ರೈಸಸ್ ಕೂಡ ಒಳ್ಳೆ ಬೆಲೆ ಬಾಳುವಂಥದ್ದಾಗಿತ್ತು. ಇದುವರೆಗೆ ಖಂಡಿತವಾಗಿ ಯಾರೂ ಮಾಡಿರಲಿಕ್ಕಿಲ್ಲ. ಇದೊಂದು ಏನು ಹೇಳೋದು, ರಿಯಲ್ ಎಸ್ಟೇಟ್ ಉದ್ಯಮಿಯವರ ಒಂದು ವಿಶೇಷವಾದ ಕೊಡುಗೆ ಮತ್ತು ಒಂದು ಇತಿಹಾಸ ಅಂತಲೇ ಹೇಳ್ಬೋದು. ಇವತ್ತು ನೋಡಿ ನಮ್ಮ ಕರ್ನಾಟಕಕ್ಕೂ ಕೂಡ ಇದೊಂದು ಇವರ ಒಂದು ಸಾವು ಇದೆ ಅಲ್ವಾ, ಇದು ಕರ್ನಾಟಕಕ್ಕೆ ಅಥವಾ ರಿಯಾಲಿಟಿ ಶೋ ನಡೆಸುವ ಟಿ ವಿ ಮಾಧ್ಯಮಕ್ಕೂ ಕೂಡ ಇದು ಬಹಳ ದೊಡ್ಡ ಒಂದು ಏಟು ಇದು. ಇವತ್ತು ಯಾವುದೇ ಒಂದು ಲೇಔಟಿಗೆ ಹೋದಾಗ ನೋಡಿ ಕಾಂಕ್ರೀಟ್ ರಸ್ತೆ ಇತ್ತೀಚೆಗೆ ನಾವು ಒಂದು ಹತ್ತಿಪ್ಪತ್ತು ವರ್ಷಗಳಿಂದ ಕಾಣ್ತಾ ಇದ್ದೀವಿ ಅಂದರೆ ಅದು ಆ ಕಾನ್ಸೆಪ್ಟನ್ನು ತಂದಿದ್ದೇ ನಮ್ಮ ಸಿ ಜೆ ಆರ್ ಸರ್. ಮೊದಲು ಎಲ್ಲಿತ್ತು, ಒಂದು ಒಂದಷ್ಟು ಕೋಟಿ ರೋಡ್ಗೆ ಬಿಡುಗಡೆ ಆದರೆ ಅಷ್ಟನ್ನು ನುಂಗಿ ನೀರು ಹಾಕಿ ಸುಮ್ಮನೆ ತೇಪೆ ಹಾಕಿ ಹೋಗ್ತಾ ಇತ್ತು ಇದ್ದರು. ಇವತ್ತು ನೋಡಿ ಯಾವುದೇ ಲೇಔಟ್ ತಗೊಳ್ಳಿ, ಅಲ್ಲೆಲ್ಲ ಕಾಂಕ್ರೀಟ್ ರೋಡ್ ಇರುತ್ತದೆಲ್ಲ ಇವರದ್ದು ಮೊದಲು ಕಾನ್ಸೆಪ್ಟ್ ತಂದಿದ್ದೇ ನಮ್ಮ C C J R sir. ಬೆಂಗಳೂರಿನ ಒಂದು ಕಾರ್ಪೊರೇಟ್ ಜಗತ್ತನ್ನು ನಡುಗಿಸಿದ ಈ ಎರಡು ಸಾವುಗಳಿದೆ ಅಲ್ವಾ, ಹತ್ತಿರ ಹತ್ತಿರ ಇಟ್ಟು ನೋಡಿದರೆ ಒಂಥರ ಮೈ ಜುಮ್ ಎನಿಸುವಂತಹ ಸತ್ಯಗಳು ಕೂಡ ಈಗ ಹೊರಗಡೆ ಬರುತ್ತೆ. ಇವರ ಸಾವಿನ ಹಿಂದೆ ಏನಿರ್ಬೋದು? ಬರೇ ಸಿಸ್ಟಮ್ ಅಥವಾ ಸಾಲನ? ಎರಡು ಕೂಡ ಪ್ರಶ್ನೆ ಆಗಿ ಉಳಿದಿದೆ. ಸಿದ್ದಾರ್ಥ್ ಸರ್ ಅವರು ಪ್ರಾಣ ಕಳ್ಕೊಂಡಿದ್ದು ಮಂಗಳೂರು ಭಾಗದ ನೇತ್ರಾವತಿ ನದಿಯಲ್ಲಿ ಹಾರಿ ಅವರು ಪ್ರಾಣವನ್ನು ಕಳ್ಕೊಂಡಿದ್ದು. ಯಾಕಂದರೆ ಅವರಿಗೆ ಅವರಿಗೆ ಆ ಭಾಗ ಎಲ್ಲ ಚೆನ್ನಾಗಿ ಗೊತ್ತಿತ್ತು. ಅವರು ಓದಿರೋದೆಲ್ಲ ಹೆಚ್ಚಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಿರೋದಕ್ಕೆ ನೇತ್ರಾವತಿ ನದಿ ಚೆನ್ನಾಗಿ ಗೊತ್ತಿತ್ತು ಅವರಿಗೆ. ಹಾಗಾಗಿ ಅವರು ಸಾಯೋ ಮೊದಲೊಂದು ಲೆಟ್ರ್ ಬರೆದಿದ್ರಂತೆ, ನಾನು ಸೋತು ಹೋದೆ ಅಂತ. ನಂತರ ನದಿ ದಂಡೆಯಲ್ಲೆಲ್ಲ ಅವರು ಹೀಗೇ ನಡ್ಕೊಂಡು ಹೋಗಿ ನಂತರ ಈ ಕೃತ್ಯವನ್ನು ಎಸಗಿದ್ದಾರೆ. ಹಾಗೆ ನಮ್ಮ ಅವರು ಯೋಚನೆ ಮಾಡಿ ನಂತರದಲ್ಲಿ ಮಾಡಿರೋ ಕೆಲಸ. ಆದರೆ ಸಿ ಜೆ ಆರ್ ಸರ್ ಬಂದು ದಿಢೀರನೆ ಮಾಡಿರೋ ಕೆಲಸ. ಅದು ಮೊದಲೇ ಅವರಿಗೆ ಆ ಪ್ಲ್ಯಾನ್ ಇತ್ತೋ ಅಂತ ಅದು ಗೊತ್ತಿಲ್ಲ. ಆದರೆ ಅವರು ಹೋಗೋ ಮುನ್ನ ಯಾವುದೇ ಒಂದು ಲೆಟರ್ನು ಕೂಡ ಬರೆದಿರಲಿಲ್ಲ. ಅಥವಾ ಇಬ್ಬರಿಗೆ ಬಹಳಷ್ಟು ಸಾಲ ಇದ್ದರೆ ದೊಡ್ಡ ವಿಷಯನೇ ಆಗಿರಲಿಲ್ಲ. ಯಾಕಂದರೆ ಸಿ ಜೆ ಆರ್ ಸರ್ಗೆ ಒಂದು ರೂಪಾಯಿ ಸಾಲ ಇಲ್ಲದ ಇಲ್ಲ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ಆದರೆ ಸಿದ್ದಾರ್ಥ್ ಸರ್ ಅವರಿಗೂ ಸಾಲ ದೊಡ್ಡ ವಿಷಯ ಅಲ್ಲ. ಯಾಕಂದರೆ ಸಾವಿರಾರು ಕೋಟಿ ವ್ಯವಹಾರ ಮಾಡುವವರಿಗೆ ಒಂದು ಐವತ್ತು ಕೋಟಿ ನೂರು ಕೋಟಿ ಸಾಲ ಇದ್ದರೆ ಅದು ಬಹಳ ದೊಡ್ಡ ವಿಷಯನೇ ಆಗಿರಲಿಲ್ಲ. ಯಾವಾಗ ನೋಡಿ I T ಮತ್ತು ಇ ಡಿ ಅನ್ನೋ ಒಂದು ಸಿಸ್ಟಮ್ ಇವರ ಕುತ್ತಿಗೆ ಪಟ್ಟಿ ಹಿಡೀಲಿಕ್ಕೆ ಬಂದರು, ಇವರ ಬಾಗಿಲು ತಟ್ಟಲಿಕ್ಕೆ ಶುರು ಮಾಡಿದರು, ಆಗಲೇ ನೋಡಿ ಇವರಿಗೆ ಭಯ ಹುಟ್ಟಿತ್ತು, ಅವಮಾನದ ಭಯ ಶುರುವಾಯಿತು. ಯಾಕಂದ್ರೆ ನಮಗೆ ಇಷ್ಟೆಲ್ಲ ದೊಡ್ಡ ಹೆಸರಿರುವಾಗ ನಮ್ಮನ್ನು ಕೈಗೆ ಕೋಳ ಹಾಕ್ಕೊಂಡು ಹೋದರೆ, ಯಾಕಂದರೆ ತೆರಿಗೆಯಲ್ಲಿ ಹೆಚ್ಚು ಕಮ್ಮಿ ಮಾಡಿ ಇರ್ಬೋದು, ಅದರಲ್ಲಿ ಡೌಟೇ ಇಲ್ಲ. ಯಾಕಂದರೆ ಇಷ್ಟು ದೊಡ್ಡ ಒಂದು ಉದ್ಯಮ ನಡೆಸೋರು ಅಷ್ಟೊಂದು ದೊಡ್ಡ ಮೊತ್ತ ತೆರಿಗೆ ಕಟ್ಟಲಿಕ್ಕೆ ಕಷ್ಟ ಆಗಿರ್ಬೋದು. ಆದರೆ ಇವರು ಇವರಿಗೆ ಭಯ ಆಗಿರ್ಬೋದು I T ಮತ್ತು ಇ ಡಿ ಅವರನ್ನು ನೋಡಿ. ಹಾಗಾಗಿ ನಾವು ಹೇಗೆ, ನಮ್ಮ ಮುಂದಿನ ನಡೆ ಹೇಗೆ, ನಮ್ಮನ್ನು ಸಮಾಜ ಹೇಗೆ ಗುರುತಿಸ್ಕೊಳ್ಬೋದು, ಇಂಥದ್ದೆಲ್ಲ ಭಯದಿಂದ ಇಬ್ಬರು ಕೂಡ ಮಾಡಿರೋ ಕೆಲಸನೂ ಒಂದೇ. ಆದರೆ ವಿಷಯಗಳು ಬೇರೆ ಬೇರೆ, ಆಲೋಚನೆಗಳು ಬೇರೆ ಬೇರೆ ಆಗಿರ್ಬೋದು. ಇಂತಹ ಒಂದು ಸಭ್ಯ ದೊಡ್ಡ ವ್ಯಕ್ತಿಗಳು ಸಮಾಜದ ಮುಂದೆ ತಲೆ ತಗ್ಗಿಸೋದಿದೆ ಅಲ್ವ, ಅದೊಂದು ಸಾವಿಗಿಂತಲೂ ಕೂಡ ಒಂದು ಭಯಾನಕ. ಇದು ಸಾವಿಗಿಂತಲೂ ನರಕ. ಒಮ್ಮೆ ಯೋಚನೆ ಮಾಡಿ ನೋಡಿ, ರೋಲ್ಸ್ ರಾಯ್ಸ್ ಕಾರಲ್ಲಿ ಹೋದವರು ಕೋಳ ತೊಟ್ಟು ಮತ್ತೆ ಜೈಲಿಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದರೆ ಹೇಗಿರ್ಬೋದು? ನಮ್ಮ ಸಮಾಜ ಬಿಡುತ್ತಾ? ಈಗೆಲ್ಲ ಅವರನ್ನು ಹೊಗಳೋರು, ಕಣ್ಣೀರು ಹಾಕುವವರು, ಅವರ ಬಗ್ಗೆ ಎಷ್ಟೆಷ್ಟು ಟೀಕೆ ಟಿಪ್ಪಣಿಗಳನ್ನು ಬರೀತಾ ಇದ್ರು, ಎಷ್ಟೆಷ್ಟು ಟಿ ವಿ ಚಾನಲ್ಗಳಲ್ಲಿ ತೋರಿಸಿದನ್ನೇ ತೋರಿಸಿರ್ಬೋದಲ್ವ. ಈಗ ಅವರು ಹೋದರು, ಅವರ ಬಗ್ಗೆ ಒಳ್ಳೆಯದು ಮಾತಾಡೋದು ಅದು ಸಾಮಾನ್ಯ ನಮ್ಮ ಒಂದು ಸಮಾಜಕ್ಕೆ ಅಂಟ್ಕೊಂಡ ಒಂದು ಶಾಪ. ಅದು ಹೋದ ಮೇಲೆ ಚೆನ್ನಾಗಿ ಅವರನ್ನು ಹೊಗಳೋದು, ಇರುವಾಗ ಅಷ್ಟು ಇರುವಾಗ ಅವರನ್ನು ಸಾವಿನ ದವಡೆಗೆ ಕಳಿಸೋದು ನಮ್ಮ ಒಂದು ಸಮಾಜ ಇರೋದೇ ಹಾಗೆ, ನಾವೆಲ್ಲ ಮನುಷ್ಯರು ಇರೋದೇ ಹಾಗೆ ಅಲ್ವ. ಆದರೆ ಇಷ್ಟೊಂದು ಸಭ್ಯ ರೀತಿಯಲ್ಲಿ ನಡೆದ ವ್ಯಕ್ತಿ, ಇಷ್ಟೊಂದು ಐಷಾರಾಮಿ ಜೀವನವನ್ನು ಮಾಡಿದ ವ್ಯಕ್ತಿಯನ್ನು ಒಬ್ಬ ಒಂದು ಇಪ್ಪತ್ತು ನಲವತ್ತು ಕ್ಯಾಮರಾಗಳು ಅವರನ್ನು ಹಿಡ್ಕೊಂಡು ಹೋಗುವಾಗ ಅದನ್ನು ಲೈವ್ ಆಗಿ ತೋರಿಸೋದು, ಇದಕ್ಕಿಂತ ದೊಡ್ಡ ನರಕ ಜೀವನದಲ್ಲಿ ಬೇರೆ ಯಾವುದಿಲ್ಲ. ಅವರ ಮುಂದಿನ ಬಗ್ಗೆ ಯಾವುದು ಕೂಡ ಯೋಚನೆ ಮಾಡಿಲ್ಲ. ಹಾಗಾಗಿ ದಿಢೀರನೆ ಅವರು ಈ ನಿರ್ಧಾರ ತಗೊಂಡ್ಬಿಟ್ರು, ಇಲ್ಲ ನನಗೆ ಅವಮಾನಕ್ಕಿಂತ ಈ ಒಂದು ಸಾವು ಆಗ್ಬೋದು. ಯಾಕಂದರೆ ಸಾವು ಅಂದರೆ ಅವರಿಗೆ ಬಹಳ ಧೈರ್ಯ ಇತ್ತು ಅಂತ ಅವರೇ ಅದನ್ನು ಎಷ್ಟೋ ಬಾರಿ ಹೇಳ್ಕೊಂಡಿದ್ದಾರೆ. ಈಗ ಇ ಡಿ ಮತ್ತು I T ರೈಡ್ಗಳು ಹೇಗಿರುತ್ತೆ ಅಂದರೆ, ವ್ಯಕ್ತಿ ಸಾಯುವ ಮೊದಲೇ ಅವರ ಮಾನ ಮರ್ಯಾದೆ ಎಲ್ಲವನ್ನು ಬೀದಿಗೆ ಹರಾಜಿಗೆ ಇಟ್ಟು ಬಿಡ್ತಾರೆ. ಯಾಕಂದರೆ ನಾವು ಹಿಂದೆ ಟಿ ವಿಯಲ್ಲಿ ಬಹಳಷ್ಟು ನೋಡಿದ್ದೀವಲ್ವ, ಒಂದು ಲೈವ್ ಆಗಿ ನೋಡಿದ್ದೀವಿ, ರೆಕಾರ್ಡ್ ಆಗಿ ಕೂಡ ನಾವು ನೋಡಿದ್ದೀವಿ. ಅದನ್ನು ಪದೇ ಪದೇ ತೋರಿಸುವಂತಹ ಈ ಟಿ ವಿ ಮಾಧ್ಯಮಗಳು ಅದನ್ನು ನಂತರ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನೆಲ್ಲ ಕಟ್ ಕಟ್ ಮಾಡಿ ಹಾಕುವಂತಹ ಒಂದು ನೆಟ್ಟಿಗರು, ಅದಕ್ಕೆ ಹಾಕುವ ಒಂದಷ್ಟು ದುಷ್ಟ ಕಮೆಂಟ್ಗಳು. ಅಂದರೆ ಇಂತಹ ಪರಿಸ್ಥಿತಿ ಬಂದಾಗ ಕಮೆಂಟ್ಗಳು ಹಾಕೋದು ಸಹಜ. ಇದು ಎಲ್ಲದ ಅರ್ಥ, ಇದೆಲ್ಲವನ್ನು ಅರ್ಥ ಮಾಡಿದ ಮೇಲೇ ಅವರು ಈ ಕೃತ್ಯವನ್ನು ಎಸಗಿರ್ತಾರೆ. ಯಾಕಂದರೆ ಅವರಿಗೆ ಒಂದು ಈ ಸಮಾಜದಲ್ಲಿ ಒಂದು ಉನ್ನತ ಮಟ್ಟದ ಬೆಲೆ ಇತ್ತು. ಅವರು ಒಂದು ಸಭ್ಯ ವ್ಯಕ್ತಿ ಅಂತ ಪ್ರತಿಯೊಬ್ಬರೂ ಕೂಡ ಅದು ಅವರ ಮನಸ್ಸಲ್ಲಿತ್ತು. ಹಾಗಾಗಿ ಅವರೆಲ್ಲರ ಮುಂದೆ ತಲೆ ತಗ್ಗಿಸೋದು ಇವರಿಗೆ ಕಷ್ಟ ಆಗಿತ್ತು, ಬಹಳ ಕಷ್ಟ ಆಗಿತ್ತು. ಈ ಸಿದ್ಧಾರ್ಥ್ ಮತ್ತು ಸಿ ಜೆ ಆರ್ ಅವ್ರನ್ನ ತಗೊಂಡ್ರೆ ಜಗತ್ತಿಗೆ ನಿಜವಾಗ್ಲೂ ಇವರಿಬ್ಬರು ಅದ್ಭುತ ಹೀರೋಗಳು. ಆದರೆ ತಮ್ಮ ಕಷ್ಟವನ್ನು ಯಾರ ಹತ್ತಿರನೂ ಹೇಳಲು ಸಾಧ್ಯವಾಗಿಲ್ಲ. ಹೆಂಡತಿ ಹತ್ರ ಹೇಳ್ಬೋದಾ ಅನ್ನೋ, ಮಕ್ಕಳ ಹತ್ರ ಇಲ್ಲ, ನಮ್ಮನ್ನು ನಂಬಿದ ಗ್ರಾಹಕರ ಹತ್ರ ಹೇಳ್ಬೋದಾ, ಅದು ಸಾಧ್ಯ ಇಲ್ಲ. ಗೆಳೆಯರ ಬಳಗದ ಹತ್ರ ಹೇಳ್ಬೋದಾ, ಇಲ್ಲ. ಕುಟುಂಬದವ್ರ ಹತ್ರ ಅಂತೂ ಸಾಧ್ಯನೇ ಇಲ್ಲ. ಯಾರ ಎದುರು ಹೇಳಿದ್ರೂ ಕೂಡ ಬಹಳ ವೀಕ್ನೆಸ್ ಆಗಿಬಿಡುತ್ತೆ. ಹಾಗಾಗಿ ಅದು ಯಾರ ಹತ್ರ ಹೇಳಲಿಕ್ಕೂ ಸಾಧ್ಯನೇ ಇಲ್ಲ. ಹಾಗೆ ಸಿದ್ಧಾರ್ಥ ಅವರು ನದಿ ಸೇತುವೆ ಮೇಲೆ ಏಕಾಂಗಿಯಾಗಿ ನಡೆದರು. ಸಿ ಜೆ ರಾಯ್ ಸರ್ ಅವರು ಏಕಾಂಗಿಯಾಗಿ ಪಿಸ್ತೂಲು ಹಿಡಿದು ರೂಮ್ ಒಳಗಡೆ ನಡೆದರು. ಕೊನೆಯಲ್ಲಿ ತಮ್ಮ ಕಷ್ಟಕ್ಕೆ ತಾವು ಏಕಾಂಗಿಯಾಗಿಯೇ ಇದ್ದು ಹೊರಟು ಹೋದ್ರಲ್ವ. ಯಾ ಇಂಥ ದೊಡ್ಡ ವ್ಯಕ್ತಿಗಳಿಗೆ ಕಷ್ಟಗಳನ್ನು ಯಾರ ಹತ್ರ ಹೇಳಲಿಕ್ಕಾಗೋದಿಲ್ಲ. ಹೇಳಿದ ತಕ್ಷಣ ಅವರ ವೀಕ್ನೆಸ್ ಬೇರೆಯವರಿಗೆ ಅರ್ಥ ಆಗ್ಬಿಡುತ್ತಲ್ವ, ಅದು ಅವರ ಮನಸ್ಸು ಒಪ್ಪೋದಿಲ್ಲ. ಅವರಂದರೆ ಕೋಟಿ ಕೋಟಿ ನಡುವೆ ಐಷಾರಾಮಿ ಕಾರು, ಐಷಾರಾಮಿ ಮನೆ, ಐಷಾರಾಮಿ ಜಗತ್ತು ನಡುವೆ ಬದುಕಿದಂಥ ವ್ಯಕ್ತಿಗಳಲ್ವ. ಇವರ ಹತ್ರ ಎಲ್ಲ ಸಾಕಷ್ಟು ಹಣ ಇತ್ತು, ಆದರೆ ನೆಮ್ಮದಿ ಇರಲಿಲ್ಲ. ಇ ಡಿ, I T, ಸಾಲ, ಬಡ್ಡಿ, ಚಕ್ರಬಡ್ಡಿ ಇವೆಲ್ಲ ಉದ್ಯಮಗಳನ್ನು ಕೊಲ್ಲುವಂಥ ಒಂದು ದೊಡ್ಡ ಅಸ್ತ್ರಗಳು. ಸಿದ್ಧಾರ್ಥ ಅವರು ನೀರಲ್ಲಿ ಮುಳುಗಿ ಹೋದರು, ಸಿ ಜೆ ರಾಯ್ ಅವರು ರಕ್ತದಲ್ಲಿ ಮುಳುಗಿ ಹೋದ್ರಲ್ವ. ಛೇ, ಒಂದೊಂದು ಸಲ ನೆನೆಸುವಾಗ ಎಷ್ಟು ದೊಡ್ಡ ದುರಂತ ಅಲ್ವ. ನಮಗೂ ಕೂಡ ಸಾಕಷ್ಟು ನೋವಿದೆ, ಅದು ಬೇರೆ ನೋವು, ಇದು ಬೇರೆ ನೋವು. ಯಾಕಂದರೆ ಇದೆಲ್ಲ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಆಗುವಂತಹ ಒಂದು ದೊಡ್ಡ ದುರಂತ ಅಂತ ಹೇಳ್ಬೋದು. ಇದರಿಂದ ಹಲವು ಒಳ್ಳೊಳ್ಳೆ ಯೋಜನೆಗಳೆಲ್ಲ ನಿಂತು ಬಿಡುತ್ತೆ. ಮುಂದೆ ಕಾದು ನೋಡಬೇಕು ನಮ್ಮ ಸಿ ಜೆ ಆರ್ ಸರ್ ಅವರ ಮಗ ಇದನ್ನೆಲ್ಲ ಮುಂದೆ ನಡೆಸ್ಕೊಂಡು ಹೋಗ್ತಾರಾ ಅಂತ ಅನ್ನೋದನ್ನು ನಾವೆಲ್ಲ ಕಾದು ನೋಡಬೇಕು. ಹಾಗೆ ಇದು ಬರೀ ದುರಂತ ಅಲ್ಲ, ಎಲ್ರಿಗೂ ಕೂಡ ಅತಿ ದೊಡ್ಡ ದೊಡ್ಡ ದುಃಖ ಆಗಿದೆ. ಎಷ್ಟೇ ಹಣ ಸಂಪಾದನೆ ಮಾಡಿದರೂ, ಎಷ್ಟೇ ಎತ್ತರಕ್ಕೆ ಏರಿದರೂ ನೆಲದ ಸಂಪರ್ಕ ಬಿಡಬಾರ್ದಂತೆ. ಇದನ್ನು ಹಿರಿಯರು ಹೇಳ್ತಾ ಇದ್ರು, ಯಾವಾಗಲೂ ನೆಲದ ಸಂಪರ್ಕ ಇರಬೇಕು. ನಾವು ಎಷ್ಟು ಹಾರ್ತಾ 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 ಮೇಲೆ ಹೋದರೂ ತಿರುಗಿ ಆ ನೆಲಕ್ಕೆ ನಮ್ಮ ಕಾಲನ್ನು ಒಪ್ಪಿಸಲೇಬೇಕು. ಹಣ ಅಂತಸ್ತು ಮಾತ್ರ ಜೀವನ ಆಗಿದ್ದರೆ ಸಿ ಜೆ ಆರ್ ಸಿದ್ಧಾರ್ಥ ಅವರು, ಮಂಗಳೂರಿನ ಮುಮ್ತಾಜ್ ಅಲಿ ಖಾನ್ ಎಲ್ಲರೂ ಕೂಡ ಇವತ್ತು ಬದುಕಿರಬೇಕಾಗಿತ್ತು. ಅವರಿಗೆಲ್ಲ ಏನು ಕಮ್ಮಿ ಇತ್ತು ಹಣಕ್ಕೆ? ಸಾಕಷ್ಟು ಸಾಕಷ್ಟು ಹಣವಿತ್ತು, ನೆಮ್ಮದಿ ಇರಲಿಲ್ಲ. ಎಷ್ಟು ಕೋಟಿ ಹಣವಿದ್ದರೂ ಕೂಡ ನೆಮ್ಮದಿ ಇಲ್ಲ ಅಂದಮೇಲೆ ಮನುಷ್ಯನಿಗೆ ಒಂದು ದುಡ್ಡು ನಮಗೆ ದುಡ್ಡಾಗಿ ಅದು ಕಾಣೋದೇ ಇಲ್ಲ. ಕೋಟಿ ಆಸ್ತಿ ಇದ್ದರೂ ನಮ್ಮ ಇವರಲ್ಲೆಲ್ಲ ನೆಮ್ಮದಿ ಇರಲಿಲ್ಲ ನೋಡಿ. ಮನುಷ್ಯನಿಗೆ ದುಡ್ಡು, ಆಸ್ತಿ, ಅಂತಸ್ತಿಗಿಂತ ಜೀವನದಲ್ಲಿ ಬಹಳ ಮುಖ್ಯವಾಗಿದ್ದು ನೆಮ್ಮದಿ. ನೆಮ್ಮದಿ ಇಲ್ಲದ ಕೋಟಿಗಿಂತಲೂ ನೆಮ್ಮದಿ ಇರುವ ಸಾವಿರಕ್ಕೂ ಹೆಚ್ಚು ತೂಕ ಇದೆ ಅಲ್ವ? ನೆಮ್ಮದಿ ಇಲ್ಲದೆ ಕೋಟಿ ಕೋಟಿ ಇದ್ದರೆ ಏನು ಪ್ರಯೋಜನ? ಹಾಗೆ ಅದಕ್ಕಿಂತ ಹೆಚ್ಚು ತೂಕ ಇರೋದು ನೆಮ್ಮದಿ ಇರುವ ಸಾವಿರಕ್ಕೆ. ಬರೇ ಜೀವನದಲ್ಲಿ ಮನುಷ್ಯ ಎಂಥದೇ ಪರಿಸ್ಥಿತಿಯಲ್ಲಿ ತನ್ನನ್ನು ತಾನು ನಿಯಂತ್ರಿಸಬೇಕು. ಇಂತಹ ಪರಿಸ್ಥಿತಿ ಬಂದಾಗ ನಿಯಂತ್ರಿಸುವ ಒಂದು ಕೌಶಲ್ಯ, ಬುದ್ಧಿ, ಜಾಣತನ ಇರಬೇಕು ಹೇಳಿ. ಅವಮಾನ ಯಾರಿಗಿಲ್ಲ, ನೋವು ಯಾರಿಗಿಲ್ಲ, ದುಃಖ ಯಾರಿಗಿಲ್ಲ? ಯಾಕೆಂದರೆ ಇವರಿಗೆಲ್ಲ ಇದನ್ನು ಇಷ್ಟಿಷ್ಟು ದೊಡ್ಡ ಒಂದು ಉದ್ಯಮ ಮಾಡುವಾಗ ಅವರಿಗೆ ತಾಳ್ಮೆ, ಯೋಚನಾ ಶಕ್ತಿ ಅದು ಯಾಕೆ ಇರಲಿಲ್ಲ ಅನ್ನೋದೇ ಆಶ್ಚರ್ಯ. ಹಾಗಾಗಿ ನಾನೇನು ಹೇಳೋದಂದರೆ, ದೊಡ್ಡ ದೊಡ್ಡ ಉದ್ಯಮಿಗಳ ನಡುವೆ ಒಬ್ಬ ಕೌನ್ಸಿಲರ್ ಇರಲೇಬೇಕು. ಅವರಿಗೆ ಆವಾಗಾವಾಗ ಕೌನ್ಸಿಲ್ ನೀಡುತ್ತಾ, ಅವರಿಗೆ ಮುಂದೆ ಯಾವುದೋ ಇಂತಹ ಪರಿಸ್ಥಿತಿ ಬಂದಾಗ ಅವರನ್ನು ಒಂದು ಸರಿಯಾದ ಒಂದು ರೀತಿಯಲ್ಲಿ ಅವರಿಗೆ ಹೇಳಿಕೊಡುವಂಥ ಕೌನ್ಸಿಲರ್ ಕೌನ್ಸಿಲರ್ ಇದ್ದರೆ ಖಂಡಿತ ಇಂತಹ ಕೃತ್ಯ ನಡೆಯೋದಿಲ್ಲ. ಹಾಗಾಗಿ ಇವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗಲಿ. ನಾನೇನೋ ತಪ್ಪು ಮಾತಾಡಿದಲ್ಲಿ ಕ್ಷಮೆ ಇರಲಿ. ನನ್ನ ಇವತ್ತಿನ ವಿಡಿಯೋ ಇದಾಗಿತ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಟಾಟಾ, ಬಾಯ್, ಸಿ ಯು.